ಎಲ್ಲರೂ ಕೂಡ ನಮಸ್ಕಾರ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಉಮಾಶಂಕರ್ ಅವರು ಮತ್ತು ಶಿಕ್ಷಣ ಇಲಾಖೆಯ ಆಯುಕ್ತರಾದ doctor Jagadish, S S L C ಬೋರ್ಡಿನ ನಿರ್ದೇಶಕರಾದ ಶ್ರೀಮತಿ ಸುಮಂಗಲ, ಪಿ ಯು ಸಿ ಬೋರ್ಡಿನ ನಿರ್ದೇಶಕರಾದ ಶ್ರೀಮತಿ ಕನಗವಲ್ಲಿ ಅವರೆಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ರಾಜ್ಯದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಪ್ರಾರಂಭ ಆಗಬೇಕಾಯಿತು. ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಒಂಬತ್ತರವರೆಗೂ ನಡಿಬೇಕಾಗಿತ್ತು. ಅದೇ ರೀತಿ ಮಾರ್ಚ್ ನಾಲ್ಕನೇ ತಾರೀಕು second P U C start ಆಗಿತ್ತು. ಇಪ್ಪತ್ತ್ಮೂರನೇ ತಾರೀಕು ಒಂದು ಪೇಪರ್ ಬಾಕಿ ಇತ್ತು, ಇಂಗ್ಲಿಷ್ ಪೇಪರ್. ಅವತ್ತು ಜನತಾ ಕರ್ಫ್ಯೂ ದಿವಸ ರಾಜ್ಯದಲ್ಲಿ ರಸ್ತೆ ಸಾರಿಗೆನೆಲ್ಲನೂ ಕೂಡ, ಸಾರಿಗೆ ವ್ಯವಸ್ಥೆಯಲ್ಲೂ ಕೂಡ ನಿಲ್ಲಿಸಿದ್ದ ಕಾರಣ ಆ ಒಂದು ಪೇಪರ್ ಇಂಗ್ಲಿಷ್ ಪೇಪರ್ನ ನಾವು ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಈಗ ನಾವು ಲಾಕ್ಡೌನ್ ಆದಮೇಲೆ ಎಸ್ ಎಲ್ ಸಿ ಪರೀಕ್ಷೆಯನ್ನು ಮಾಡಲಿಕ್ಕೆ ಆಗಿರಲಿಲ್ಲ, ಪಿ ಯು ಸಿಯ ಒಂದು ಪೇಪರ್ ಕೂಡ ಮಾಡಲಿಕ್ಕಾಗಿರಲಿಲ್ಲ. ಪೋಷಕರ ಜೊತೆ ಮಾತಾಡಿದ್ದೀನಿ, ಶಿಕ್ಷಕರ ಜೊತೆ ಮಾತಾಡಿದ್ದೀನಿ. ಎಲ್ಲರ ಅಭಿಪ್ರಾಯನ ಕ್ರೋಢೀಕರಿಸಿ ಬಹುತೇಕರ ಅಭಿಪ್ರಾಯ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಬಾಕಿ ಇಂಗ್ಲಿಷ್ ಪತ್ರಿಕೆ ಮತ್ತೆ ಎಸ್ ಎಸ್ ಎಲ್ ಸಿಯ ಎಲ್ಲ ಪತ್ರಿಕೆಗಳು, ಇವುಗಳ ಪರೀಕ್ಷೆ ಮಾಡಬೇಕು ಅಂತ ಶಿಕ್ಷಣ. ಇದ್ರ ಬಗ್ಗೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಯಡಿಯೂರಪ್ಪನವರ ಹತ್ರ ಹೋಗಿ ಕೂತ್ಕೊಂಡು ಮಾತಾಡಿ, ಅವರು ಕೂಡ ಮಾಡಲಿಕ್ಕೆ ಮಾಡಲೇಬೇಕು, ನೀವು ಮಾಡಿ ಅಂತ ಹೇಳಿದ್ದಾರೆ. ಮೊದಲು ಎಸ್ ಎಲ್ ಸಿ ಪರೀಕ್ಷೆದು ತಗೊಳ್ಳೋದಾದ್ರೆ ಎಂಟು ಲಕ್ಷದ ನಲವತ್ತೆಂಟು ಸಾವಿರದ ನೂರ ತೊಂಬತ್ತಾರು, eight lakh forty eight thousand one ninety six. ಇದು ಬೇರೆ ಬೇರೆ ಡಿವಿಷನ್ ಇದೆ. ಶಾಲಾ ಅಭ್ಯರ್ಥಿಗಳು ಇದ್ದಾರೆ, ಅದರಲ್ಲಿ ಖಾಸಗಿ ಅಭ್ಯರ್ಥಿಗಳು ಇದ್ದಾರೆ, ಶಾಲೆಯಲ್ಲಿ ಅಟೆಂಪ್ಟ್ ಆಗಿರೋರು ಇದ್ದಾರೆ, ಖಾಸಗಿನಲ್ಲಿ ಅಟೆಂಪ್ಟ್ ಆಗಿರೋರು ಇದ್ದಾರೆ. ಎಲ್ಲ ಒಟ್ಟು ಸೇರಿಸಿ eight lakh forty eight thousand one ninety six ಮಕ್ಕಳು ಇದ್ದಾರೆ. ಸೊ ಅವ್ರಿಗೆ ನಾವು ಹಿಂದೆ ಇಪ್ಪತ್ತೊಂಬತ್ತನೇ ಇಪ್ಪತ್ತೇಳನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ಪರೀಕ್ಷೆ ಇಟ್ಟಿದ್ದು. ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆನ ನಾವು ಬಹಳಷ್ಟು ಚರ್ಚೆ ಮಾಡಿ ಬೇರೆ ಎಲ್ಲನೂ ಕೂಡ ಅವರ ಅನುಕೂಲತೆಯನ್ನು ನೋಡಿ ನಾವು ದಿನಾಂಕವನ್ನು ನಿಶ್ಚಯ ಮಾಡಿದ್ದೀವಿ. ಸೊ ಎಸ್ ಎಲ್ ಸಿ ಪರೀಕ್ಷೆನ ಜೂನ್ ಇಪ್ಪತ್ತೈದರಿಂದ twenty fifth June twenty fifth ಜೂನಿಂದ fourth ಜುಲೈವರೆಗೂ, ಜುಲೈ ನಾಲ್ಕನೇ ತಾರೀಕುವರೆಗೂ ಎಸ್ ಎಸ್ ಎಲ್ ಸಿ ಪರೀಕ್ಷೆನ ನಡೆಸಲು ತೀರ್ಮಾನಿಸಲಾಗಿದೆ. ಒಟ್ಟು ಟೈಮ್ ಟೇಬಲ್ನ ಆಮೇಲೆ ನಾವು ಪ್ರಕಟಿಸ್ತೀವಿ. ಇಂಗ್ಲಿಷ್, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ. ನಾನು ಎಲ್ಲೋದ್ರೂ ಕೂಡ ಮಕ್ಕಳು ಅದನ್ನು ಕೇಳ್ತಾರೆ, ಒಂದು ದಿವಸ ಗ್ಯಾಪ್ ಬೇಕು ಸರ್ ನಮಗೆ ಅಂತ. ಅಲ್ಲಮ್ಮ, ಎರಡು ದಿವಸ ಎರಡು ತಿಂಗಳ ಗ್ಯಾಪ್ ಸಿಕ್ಕಿದೆಯಲ್ಲ ಅಂತ ಹೇಳ್ತಾ ಇದ್ದೆ. ಇಲ್ಲ, ಅದು ಎಕ್ಸಾಮಿನೇಷನ್ ದಿವಸ ಒಂದು ದಿವಸ ಗ್ಯಾಪ್ ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಂಗ್ಲಿಷ್, ಗಣಿತ, ವಿಜ್ಞಾನ, ಇಲ್ಲ ಇಲ್ಲ ಅದು ಸಬ್ಜೆಕ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ.
First sir, first paper English, first paper first day.
ಇಂಗ್ಲಿಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ವಿಷಯಗಳಿಗೆ ಸಂಬಂಧಿಸಿದಂತೆ ವಿಜ್ಞಾನ, ಸೋಷಿಯಲ್ ಸೈನ್ಸ್, ಸಮಾಜ ವಿಜ್ಞಾನ, ಈ ನಾಲ್ಕು ಸಬ್ಜೆಕ್ಟ್ಗೆ ಒಂದೊಂದು ದಿವಸದ ಅಂತರ ಇರ್ತದೆ.
ಸರ್, ಇಂಗ್ಲೀಷು, ಗಣಿತ.
ಸೊ ಒಟ್ಟು ಹತ್ತು ದಿವಸದ ಪರೀಕ್ಷೆ ಇದು. ಎಸ್ ಎಸ್ ಒಂದಷ್ಟು ವಿವರಗಳನ್ನ ನಿಮ್ಮ ಜೊತೆ ಹಂಚ.
S L C S L C ವಿದ್ಯಾರ್ಥಿಗಳು ಹೇಳಿದ್ರಲ್ಲ, ಎಂಟು ಲಕ್ಷ ನಲವತ್ತೆಂಟು ಸಾವಿರ ಅದೇ ಅಲ್ವಾ?
ಇನ್ನ P U C, ಹೌದು, ಇನ್ನ P U C P U ಸಿದು ಒಂದೇ ಒಂದು ಪತ್ರಿಕೆ ಉಳಿದಿದೆ, ಇಂಗ್ಲೀಷು.
ಡೇಟ್ ಹೇಳ್ಬಿಡಿ sir.
ಕೆಲವರೆಲ್ಲ ಹೇಳಿದ್ರು ಇಂಗ್ಲೀಷ್ ಯಾಕೆ ಎಕ್ಸಾಮ್ ಮಾಡ್ತೀರಾ, ಬೇಡ, ಬೇರೆ ಪತ್ರಿಕೆಗಳ ಆಧಾರದ ಮೇಲೆ ಮಾರ್ಕ್ಸ್ ಕೊಡ್ಬೋದಲ್ಲ ಅಂತ. ಒಂದು ಸಮಸ್ಯೆ ಬಂದಿರೋದು, ಯಾರ್ಯಾರು ನೀಟ್ ಬರೀತಾರೆ ಅವ್ರಿಗೆ ಇಂಗ್ಲೀಷು ಅತ್ಯಗತ್ಯ. ಸೊ ನಾವು ಕೆಲವ್ರಿಗೆ ಮಾಡಿ ಕೆಲವ್ರಿಗೆ ಮಾಡದೇ ಆಗೋದಿಲ್ಲ. ಅದಕ್ಕೆ ಎರಡನೇ ಪಿ ಯು ಸಿಯ ಇಂಗ್ಲೀಷ್ ಪತ್ರಿಕೆ ಲಾಸ್ಟ್ ಪೇಪರ್ ಯಾವ್ದು ಉಳಿದಿತ್ತು ಆ ಪತ್ರಿಕೆಯ ಜೂನ್ ಹದಿನೆಂಟನೇ ತಾರೀಕು ನಡೆಸಲಾಗ್ತದೆ.
ಜೂನ್ ಹದಿನೈದು.
ಸೊ ಅದಕ್ಕೋಸ್ಕರ ನಾವು ಈ ವಿಚಾರದಲ್ಲಿ ಮತ್ತೆ ಎಲ್ಲ ಜಿಲ್ಲೆಗಳ ಸಿ ಇ ಒಗಳ ಜೊತೆ ನಾವು ಮಾತಾಡ್ತೀವಿ ವ್ಯವಸ್ಥೆಗಳು ಮಾಡಲಿಕ್ಕೆ. ಮತ್ತೆ ಆರೋಗ್ಯ ಇಲಾಖೆಯ ಸಂಪೂರ್ಣ ಸಹಕಾರ ಇದೆ ನಮಗೆ. ನಮ್ಮ ಮಕ್ಕಳು ಕೇಳ್ತಾ ಇದ್ರು, ಸ್ವಲ್ಪ ನಮಗೆ ಮುಂಚೆನ ಅಡ್ವಾನ್ಸ್ ಆಗಿ ಹೇಳಬೇಕು ಅಂತ. ಅದಕ್ಕೆ ಇವತ್ತು ಮೇ ಹದಿನೆಂಟನೇ ತಾರೀಕು ಪರೀಕ್ಷೆ ನಡೆಯೋದು, ಜೂನ್ ಇಪ್ಪತ್ತೈದನೇ ತಾರೀಕು. ಅಂದರೆ ಒಂದು ತಿಂಗಳು ಒಂದು ತಿಂಗಳು ಒಂದು ವಾರ ಮುಂಚೆ ಅವ್ರಿಗೆ ಸಾಕಷ್ಟು ಸಮಯ ಸಿಗೋದಕ್ಕೆ, ಸಾಕಷ್ಟು ಮತ್ತೆ ಎಕ್ಸಾಮಿನೇಷನ್ ಮೂಡ್ಗೆ ಬರೋದಕ್ಕೆ ಸಹಾಯ ಆಗೋದಕ್ಕೋಸ್ಕರ ಈ ದಿನಾಂಕವನ್ನು ನಿಶ್ಚಯ ಮಾಡಿದ್ದೀವಿ ನಾವು. ಎಸ್ ಎಲ್ ಸಿಗಿಂತ ಮುಂಚೆ ಮಾಡಿಬಿಡೋಣ ಅಂತ ಮಾಡಿದ್ದೀವಿ. ಒಟ್ಟಾರೆ ಮಕ್ಕಳ ಭವಿಷ್ಯವನ್ನ ನೆನಪಲ್ಲಿಟ್ಕೊಂಡು ಪರೀಕ್ಷೆ ಮಾಡ್ತಾ ಇದ್ದೀವಿ. ಪರೀಕ್ಷೆಗೆ ಬಂದ ಮಕ್ಕಳ ಹಿತವನ್ನೂ ಕೂಡ ನೆನಪಲ್ಲಿಟ್ಕೊಂಡು ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ನಾವು ಬಹಳ ಕಾಳಜಿಯಿಂದ, ಬಹಳ ಜೋಪಾನವಾಗಿ ನಾವು ಚರ್ಚೆ ಮಾಡಿ ನಾವು ತಗೊಂಡಿದ್ದೀವಿ. ಇಷ್ಟು ವಿಚಾರಗಳನ್ನ ತಮ್ಮ ಜೊತೆ ಹಂಚ್ಕೊಳ್ತೀವಿ.
ಸರ್, ಈಗ ಜೂನ್.